Welcome back to my channel ಸ್ನೇಹಿತರೆ. ನಾಳೆ ರಾತ್ರಿ ನಮಗೆ ಎಂಟೂವರೆ ಮೇಲೆ ಅಮೃತ ಸಿದ್ಧಿ ಯೋಗ ಬಂದಿದೆ. ಒಂದು ಸಮಯ ತಿಳಿಸ್ತಾ ಇದ್ದೀನಿ. ಅಮೃತ ಸಿದ್ಧಿ ಯೋಗದ ದಿನ ನೀವು ಏನೇ ಹೊಸದಾಗಿ ಕೆಲಸಗಳು ಮಾಡಿ ಸ್ನೇಹಿತರೆ, ಒಂದು ಚಿಕ್ಕದಾಗಿ ವ್ಯಾಪಾರ, ವೆಹಿಕಲ್ಸ್ ತಗೊಳ್ಳೋದಾದರೆ ಹಾಗೂ ಹೊಸದಾಗಿ ಪ್ರಾಪರ್ಟಿಗಳು ತಗೊಳ್ಳೋದು, ಒಡವೆ ತಗೊಳ್ಳೋದು, ಏನಾದರೂ ಹೊಸದಾಗಿ ನೀವು ಪ್ರಾರಂಭ ಮಾಡಬೇಕು ಅಂದರೆ ತಪ್ಪದೇ ಈ ಅಮೃತ ಸಿದ್ಧಿ ಯೋಗದ ದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಬಹುಬೇಗ ಆ ಒಂದು ಏನು ಮಾಡ್ತೀವಿ ನೋಡಿ, ಅದರಲ್ಲಿ ಬೆಳವಣಿಗೆ ಅನ್ನೋದು ತುಂಬ ಉತ್ತಮ ಮಟ್ಟದಲ್ಲಿ ಬೆಳೀತಾ ಹೋಗುತ್ತೆ ಸ್ನೇಹಿತರೆ. ಅಷ್ಟು ವಿಶೇಷವಾದ ದಿನ. ಅಮೃತ ಕೂಡಿದಷ್ಟೇ ಯೋಗ ಕೂಡಿ ಬರುವುದು. ತಪ್ಪದೇ ಆ ದಿನಗಳಲ್ಲಿ ಯಾವ ಕೆಲಸನೂ ನಮಗೆ ಮಾಡೋದಕ್ಕಾಗಲಿಲ್ಲ, ತುಂಬ ಪ್ರಾಬ್ಲಮ್ಸ್ ಇದೆ ಅನ್ನೋರು ಮಾತ್ರ ನೋಡಿ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಅಕ್ಕ ತುಂಬ ಧನ್ಯವಾದ ಅಕ್ಕ, ನೀವು ತಿಳಿಸಿಕೊಟ್ಟಿರೋದಕ್ಕೆ. ಅಮ್ಮನ ಕೃಪೆ ನಿಮಗೆ ಯಾವಾಗಲೂ ಹೀಗೆ ಇರಲಿ, ನನಗೂ ನನ್ನಂಥ ಹತ್ತು ಜನಕ್ಕೆ ಎಲ್ಲರಿಗೂ ಹೀಗೆ ಇರಲಿ. ತುಂಬ ಧನ್ಯವಾದಗಳು ಅಕ್ಕ, ನನಗೆ ಒಳ್ಳೆಯದಾಗಿದೆ, ಒಳ್ಳೆಯದಾಗುತ್ತಿದೆ. ನನ್ನ ಹೆಸರು ಲಲಿತಾ ಅಂತಂದ್ಬಿಟ್ಟು. ತುಂಬ ಖುಷಿಯಾಯಿತು ಲಲಿತಾ ಅವರೇ, ನೀವು ಶ್ರಮ ಪಡ್ತಾ ಇರೋದು, ಹಾಗೆ ತಾಯಿ ಮೇಲೆ ನೀವು ಒಂದು ನಂಬಿಕೆ ಶ್ರದ್ಧಾಭಕ್ತಿ ಇಟ್ಟಿರೋದ್ರಿಂದ ನಿಮಗೆ ಒಳ್ಳೆಯದಾಗ್ತಾ ಇದೆ. ಆ ತಾಯಿಯ ಆಶೀರ್ವಾದ ಹೀಗೆ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ನೀವೇನು ಮಾಡಲಿಲ್ಲ ಅಂದ್ರೂ ಒಂದು ಲೋಟದ ತುಂಬ ನೀರಿಟ್ಕೊಳ್ಳಿ. ಅಂದರೆ ರಾತ್ರಿ ಇನ್ನೇನು ನಾವು ಮಲಗ್ತೀವಿ ಅನ್ನುವ ಸಮಯದಲ್ಲಿ, ಏಕೆಂದರೆ ಎಂಟೂವರೆ ಮೇಲೆ ನಮಗೆ ಆ ಒಂದು ಸಮಯ ಬಂದಿರೋದ್ರಿಂದ ನೀವು ಯಾವಾಗಲೂ ಈ ಯಾವ ಥರ ಕೆಲಸ ಎಲ್ಲ ಮುಗಿದ ಮೇಲೆ ನಿದ್ದೆ ಮಾಡೋದಕ್ಕೆ ಇನ್ನು ತಯಾರಿ ಮಾಡ್ಕೊಳ್ತೀರೋ ಆ ಸಮಯದಲ್ಲಿ ಒಂದು ಐದು ನಿಮಿಷ ಸ್ನೇಹಿತರೆ, ಇದಕ್ಕೇನು ಒಂದು ಐದು ನಿಮಿಷ ಕೂಡ ಸಮಯ ಹಿಡಿಯಲ್ಲ. ಒಂದೇ ಒಂದು ಲೋಟದ ತುಂಬ ನೀರಿಟ್ಕೊಂಡ್ಬಿಟ್ಟು, ನೀವು ಕುಡಿಯೋ ನೀರೇ ಇಟ್ಕೊಳ್ಳಿ. ಇಟ್ಕೊಂಡು ಒಂದೇ ಒಂದು ತುಂಡು ಬೆಲ್ಲನ ಕೈಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಆ ಯಾಕೆ ಅಂದರೆ ನಮ್ಮ ಒಂದು ಜೀವನದಲ್ಲಿ ಎಷ್ಟೇ ಕಹಿ ಘಟನೆಗಳು, ಎಷ್ಟೇ ಕಠೋರವಾದ ಸಮಸ್ಯೆಗಳು ನಡೀತಾ ಇದ್ರೂ ಅದಕ್ಕೆಲ್ಲ ಮುಕ್ತಿ ಹೊಂದೋದಕ್ಕೆ ಒಂದು ಸಮಯ ಅಂತ ಹೇಳ್ತೀವಿ ನೋಡಿ, ಅದು ಸುವರ್ಣ ಅವಕಾಶ ಅಂತ ಹೇಳ್ಬಹುದು. ಈ ಮಂತ್ರನ, ತಾಯಿಯ ಈ ಮೂಲ ಮಂತ್ರನ ತಾಯಿಯ ನಾಮ ಅಂತ ಕೂಡ ಹೇಳ್ಬಹುದು. ವಾರ್ತಾಳಿ ಸ್ನೇಹಿತರೆ, ತುಂಬ ಶಕ್ತಿಯುತವಾದ ಒಂದು ನಾಮ, ತಾಯಿಯ ಮತ್ತೊಂದು ನಾಮ. ಈ ನಾಮವನ್ನು ನಾವು ಹೇಳ್ಕೊಳ್ಳೋದ್ರಿಂದ ಎಷ್ಟೋ ಕಷ್ಟಗಳಿಂದ ಪಾರಾಗಬಹುದು. ತುಂಬ ನಂಬಿಕೆ ಇಟ್ಟು ಈ ಮಂತ್ರನ, ಈ ಮೂಲ ಮಂತ್ರನ ಹೇಳಿಕೊಂಡು ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯದಾಗಿದೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನೀವು ಕೂಡ ನಿಮ್ಮ ಕಷ್ಟಗಳು, ನಿಮ್ಮ ಕೋರಿಕೆಗಳು, ನಿಮ್ಮ ಸಂಕಲ್ಪ ಯಾವುದೇ ಇರಬಹುದು. ತುಂಬ ಜನಕ್ಕೆ ಒಂದು ವರ್ಷಗಳಿಂದ ನಡೀತಾ ಇರುತ್ತೆ, ಆ ಕಾರ್ಯ ನಡಿಲೇಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ದೃಢವಾಗಿ ಇದ್ದರೆ ಅದನ್ನು ಕೂಡ ನೀವು ನೆನೆಸ್ಕೊಳ್ತಾ ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಲೋಟದ ಲೋಟನ ಮುಂದೆ ಇಟ್ಕೊಂಡು ತುಂಡು ಬೆಲ್ಲನ ಕೈಯಲ್ಲಿ ಇಟ್ಕೊಂಡು ವಾರ್ತಾಳಿ ವಾರ್ತಾಳಿ ಅಂತ ನಿಧಾನಕ್ಕೆ ನಿಮಗೆ ಎಷ್ಟು ಸಮಯ ಅಂದರೆ ಐದು ನಿಮಿಷದ ಒಳಗೆ ಎಷ್ಟು ಬಾರಿ ನಿಮಗೆ ಹೇಳ್ಕೊಳ್ಳೋದಕ್ಕಾಗುತ್ತೋ ಅಷ್ಟು ಬಾರಿ ಹೇಳ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಒಮ್ಮೆ ಅಂದರೆ ನಿಮ್ಮ ಸಂಕಲ್ಪನ ಹೇಳ್ಕೊಳ್ಳಿ ಸ್ನೇಹಿತರೆ. ಆಗ ಅದರಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೂ ಕೂಡ ಹೋಗಿ ಗೊತ್ತಾಗುತ್ತೆ. ಆಮೇಲೆ ನೀವು ಆ ಕಂಪ್ಲೀಟ್ ಆದಮೇಲೆ ಆ ನೀರನ್ನು ಹಾಗೂ ಫಸ್ಟು ಬೆಲ್ಲನ ತಿಂದುಬಿಡಿ, ಆಮೇಲೆ ಆ ನೀರನ್ನು ಕುಡಿದ್ಬಿಟ್ಟು ಇನ್ನು ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಳಿ ಸ್ನೇಹಿತರೆ. ಬೆಳಗಾಗೋದ್ರಲ್ಲಿ ನಿಮಗೆ ಏನೋ ಒಂದು ತುಂಬ ಒಳ್ಳೆಯ ಒಂದು ಉತ್ಸಾಹ ಬರುತ್ತೆ, ಹೊಸದಾಗಿ ಏನಾದರೂ ಮಾಡಬೇಕು ಅನ್ನುವ ಹಂಬಲ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.